ಬಡವನೇ ಇರಲಿ, ಶ್ರೀಮಂತನೇ ಇರಲಿ, ಜೀವಿಸುತ್ತಿರುವ ಪ್ರತಿಯೊಬ್ಬ ವ್ಯಕ್ತಿ ಬಯಸೋದು ನೆಮ್ಮದಿಯನ್ನ. ನನಗೆ ಜೀವನದಲ್ಲಿ ನೆಮ್ಮದಿ ಬೇಕು, ನಾನು ನೆಮ್ಮದಿಯನ್ನ ಕಾಣಬೇಕು ಅಂತ. ಈ ನೆಮ್ಮದಿ ಅನ್ನೋದು ಹೇಗೆ ಸಿಗುತ್ತೆ? ಯಾವುದರಿಂದ ಸಿಗುತ್ತೆ? ಹಣದಿಂದ ಸಿಗುತ್ತಾ? ಶ್ರೀಮಂತಿಕೆಯಿಂದ ಸಿಗುತ್ತಾ? ಹೆಸರು ಮಾಡೋದ್ರಿಂದ ಸಿಗುತ್ತಾ? ಅಧಿಕಾರದಲ್ಲಿ ಇರೋದ್ರಿಂದ ಸಿಗುತ್ತಾ? ಯಾವುದರಲ್ಲಿ ನೆಮ್ಮದಿ ಸಿಗುತ್ತೆ? ಹಣದಿಂದ, ಶ್ರೀಮಂತಿಕೆಯಿಂದ, ಅಧಿಕಾರದಿಂದ, ಹೆಸರು ಮಾಡೋದ್ರಿಂದ ನೆಮ್ಮದಿ ಸಿಗೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವೆಲ್ಲವೂ ಮನುಷ್ಯನಿಂದ ಕಳೆದು ಹೋಗ್ತವೆ. ಕಳೆದು ಹೋಗುವವುಗಳ ಹಿಂದೆ ಬಿದ್ದರೆ ಅವುಗಳಿಂದ ದುಃಖ, ನೋವು ತಪ್ಪಿದ್ದಲ್ಲ. ಇನ್ನು ನೆಮ್ಮದಿ ಅನ್ನೋದು ಹೇಗೆ ತಾನೇ ಸಿಗುತ್ತೆ ಹೇಳಿ? ಹಾಗಾದರೆ ಯಾವುದರಿಂದ ನೆಮ್ಮದಿ ಸಿಗುತ್ತೆ? ಅದನ್ನು ಹೇಗೆ ಅನುಭವಿಸೋದು? ನಿಜವಾಗ್ಲೂ ನೆಮ್ಮದಿ ಅನ್ನೋದು ಹೊರಗಡೆ ವಸ್ತುಗಳಿಂದ ಸಿಗೋದಿಲ್ಲ. ಅದು ನಮ್ಮ ಹೃದಯದಿಂದ ಹೊರಡುತ್ತದೆ. ಹೌದು, ಪೀಸ್ ಆಫ್ ಮೈಂಡ್, ನೆಮ್ಮದಿ ಅನ್ನೋದು ನಿಜವಾಗ್ಲೂ ಅದು ನಮ್ಮ ಹೃದಯದಿಂದ ಸಿಗುವಂತಹದ್ದು. ನಮ್ಮ ಹೃದಯಕ್ಕೆ ಅಳಿದು ಹೋಗದವುಗಳನ್ನು, ಅಂದರೆ ನಮ್ಮಿಂದ ಯಾವ ದೂರ ಆಗಲ್ವೋ ಅವುಗಳನ್ನು ನಮ್ಮ ಹೃದಯಕ್ಕೆ ಅಭ್ಯಾಸ ಮಾಡಿಸಿದ್ರೆ ಅದು ಖಂಡಿತವಾಗಿಯೂ ನಮ್ಮಲ್ಲಿ ಶಾಂತಿಯನ್ನು ಉಂಟು ಮಾಡುತ್ತದೆ. ಅಳಿದು ಹೋಗದವುಗಳು ಅಂದರೆ ಯಾವುವು? ನಾವು ಮಾಡೋ ಒಳ್ಳೆ ಕೆಲಸಗಳು, ನಾವು ಮಾತಾಡೋ ಒಳ್ಳೆ ಮಾತುಗಳು, ನಾವು ಮಾಡುವ ಒಳ್ಳೆ ಯೋಚನೆಗಳು, ಮತ್ತು ಇನ್ನೊಂದು ಮುಖ್ಯವಾದದ್ದು ಅಂದರೆ ನಿಜವಾದ ಭಗವಂತನನ್ನು ಅರಿತು ಅವನನ್ನು ಹೃದಯದಿಂದ ನಾವು ನೆನೆಯುವಂಥದ್ದು ಮತ್ತು ಪೂಜಿಸುವಂಥದ್ದು. ಇವೆಲ್ಲವೂ ಒಳ್ಳೆಯ ಕೆಲಸ, ಒಳ್ಳೆಯ ಮಾತು, ಒಳ್ಳೆಯ ಯೋಚನೆ, ನಿಜವಾದ ಭಗವಂತನನ್ನು ಅರಿಯೋದು, ಇವೆಲ್ಲವೂ ಶಾಶ್ವತ.
ಇವು ಯಾವ ಅಳಿದು ಹೋಗೋದಿಲ್ಲ. ಒಬ್ಬ ವ್ಯಕ್ತಿ ಈ ಭೂಮಿಯ ಮೇಲೆ ಬದುಕಿದ್ದರೂ ಸಹ, ಅವನು ಬದುಕಿಲ್ಲದಿದ್ದರೂ ಸಹ ಇವುಗಳನ್ನು ಅವನು ಸರಿಯಾಗಿ ಪಾಲಿಸಿದ್ದ ಅಂದರೆ ನಿಜವಾಗ್ಲೂ ಆ ವ್ಯಕ್ತಿ ಶಾಶ್ವತವಾಗಿ ಇರುತ್ತಾನೆ. ಇದು ವಾಸ್ತವದ ಸತ್ಯ. ಒಳ್ಳೆ ಕೆಲಸಗಳನ್ನು ಮಾಡ್ತೀವಿ, ಒಳ್ಳೆಯ ಮಾತುಗಳನ್ನು ಮಾತಾಡ್ತೀವಿ, ಒಳ್ಳೆಯ ಯೋಚನೆಗಳನ್ನು ಕೂಡ ಮಾಡ್ತೀವಿ. ಆದರೆ ನಿಜವಾದ ಭಗವಂತನನ್ನು ಅರಿಯೋದು ಹೇಗೆ? ಭಗವಂತ ಅಂದರೆ ಯಾರು? ನಮಗೆ ಎಲ್ರಿಗೂ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇಡೀ ಪ್ರಪಂಚಕ್ಕೆ ಭಗವಂತ ಅನ್ನೋನು ಒಬ್ಬನೇ ಇದ್ದಾನೆ. ಆ ಭಗವಂತ ಯಾರು ಅಂದರೆ ಒಳ್ಳೆಯದನ್ನು ಮಾಡುವಂಥವನು. ಇದು ಪ್ರತಿಯೊಬ್ಬರಿಗೂ ತಿಳಿದಿರುವ ಸತ್ಯ. ಭಗವಂತ ಒಬ್ರಿಗೂ ಇಬ್ಬರಿಗೂ ಅಷ್ಟೇ ಒಳ್ಳೆಯದನ್ನು ಮಾಡ್ತಾನ? ಇಲ್ಲ. ಅವನು ಭೂಮಿಯ ಮೇಲೆ ವಾಸಿಸುವ ಪ್ರತಿಯೊಬ್ಬ ಮನುಷ್ಯರಿಗೂ ಸಕಲ ಜೀವಿಗಳಿಗೂ ಒಳ್ಳೆಯದನ್ನ ಮಾಡ್ತಾನೆ. ಅವನೇ ಭಗವಂತ. ಹೇಗೆ ಆ ಭಗವಂತ ಒಳ್ಳೆಯದನ್ನ ಮಾಡ್ತಾನೆ? ಭೂಮಿಯ ಮೇಲೆ ವಾಸಿಸುವ ಪ್ರತಿಯೊಂದು ಜೀವಿಗೂ ಮೊದಲು ಬೇಕಾಗಿರೋದು ಏನು? ಉಸಿರಾಡೋದಕ್ಕೆ ಗಾಳಿ. ಇಂತಹ ಅದ್ಭುತವಾದ ಗಾಳಿಯನ್ನ ಯಾರು ಕೊಡೋಕೆ ಸಾಧ್ಯ? ಈ ಭೂಮಿ ಮೇಲೆ ಎಷ್ಟೊಂದು ಜೀವರಾಶಿಗಳಿದ್ದಾವೆ, ಎಷ್ಟು ಕೋಟಿ ಜೀವರಾಶಿಗಳಿದ್ದಾವೆ, ಅವುಗಳಿಗೆಲ್ಲ ಗಾಳಿಯನ್ನ ಯಾರು ಕೊಡೋಕೆ ಸಾಧ್ಯ? ಆ ಭಗವಂತ ಮಾತ್ರ ಕೊಡೋಕೆ ಸಾಧ್ಯ. ನೆಕ್ಸ್ಟ್ ಬೇಕಾಗಿರೋದು ನೀರು. ಭಗವಂತ ಒಂದು ಸಲ ಆಕಾಶದಿಂದ ಮಳೆ ಸುರಿಸಿದ ಅಂದರೆ ಭೂಮಿಯಲ್ಲಿರುವ ಎಲ್ಲ ಜೀವಿಗಳು ತುಂಬ ಮಹಾ ಆನಂದದಿಂದ ಇರುತ್ತವೆ. ನೀರಿನಿಂದ ಜೀವಿಗಳಿಗೆ ಬಾಯಾರಿಕೆ ಅಷ್ಟೇ ಹೋಗೋದಿಲ್ಲ, ಸಕಲ ಜೀವಿಗಳಿಗೆ ಆಹಾರವನ್ನು ಸಹ ಭಗವಂತ ಭೂಮಿಯಿಂದ ಹೊರ ತೆಗಿತಾನೆ. ನೋಡಿ, ಈ ಪ್ರಪಂಚದಲ್ಲಿ ಎಷ್ಟು ಕೋಟಿ ಜೀವರಾಶಿಗಳಿದ್ದಾವೆ, ಅವು ಎಲ್ಲವಕ್ಕೂ ಆ ಭಗವಂತನೇ ಆಹಾರ ಕೊಡ್ತಾನೆ. ಎಲ್ಲವೂ ಒಂದೇ ರೀತಿಯಾದ ಆಹಾರಗಳನ್ನು ತಿನ್ನೋದಿಲ್ಲ. ಅವುಗಳಿಗೆ ಯಾವ್ದ್ಯಾವ್ದು ಆಹಾರ ಬೇಕೋ, ಏನೇನು ಬೇಕೋ ಅವೆಲ್ಲವನ್ನು ಕೂಡ ಆ ಒಬ್ಬನೇ ಭಗವಂತ ಕೊಟ್ಟು ಸಾಕ್ತಾನೆ.
ಹೀಗೆ ಹೇಳ್ತಾ ಹೋದರೆ ಭಗವಂತನ ಮಾಡುವ ಒಳಿತುಗಳಿಗೆ ಕೊನೆಯೇ ಇರೋದಿಲ್ಲ. ಈ ಬ್ರಹ್ಮಾಂಡದಲ್ಲಿ ಅನೇಕ ಸೃಷ್ಟಿಗಳನ್ನು ಸೃಷ್ಟಿ ಮಾಡಿ ಪ್ರಾಣಿ ಪಕ್ಷಿಗಳಿಗೆ ಇಲ್ಲದ ಆಲೋಚನಾ ಶಕ್ತಿ, ಗ್ರಹಿಕೆಯ ಶಕ್ತಿಯನ್ನು, ಸ್ವತಂತ್ರವಾಗಿ ಯೋಚಿಸುವ ಸಾಮರ್ಥ್ಯವನ್ನು ಆ ಭಗವಂತನು ಮನುಷ್ಯನಿಗೆ ಕೊಟ್ಟಿದ್ದಾನೆ. ಯಾಕೆಂದರೆ ಭೂಮಿಯಲ್ಲಿರುವ ಪ್ರತಿಯೊಬ್ಬ ಮನುಷ್ಯನು ತನ್ನ ಹೃದಯದಿಂದ ಭಗವಂತನನ್ನು ಅರಿಬೇಕು ಅಂತ ಹೇಳಿ. ಆದರೆ ನಾವು ನಿಜವಾಗ್ಲೂ ನಮ್ಮನ್ನು ಸೃಷ್ಟಿಸಿದ, ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಆ ಒಬ್ಬ ಭಗವಂತನನ್ನು ನಿಜವಾಗ್ಲೂ ನಾವು ಅರಿತಿದ್ದೀವಾ? ಆ ಭಗವಂತನ ಬಗ್ಗೆ ನಿಜವಾಗ್ಲೂ ನಾವು ತಿಳ್ಕೊಂಡಿದ್ದೀವಾ? ನಿಜವಾಗ್ಲೂ ನಾವು ಆ ಭಗವಂತನನ್ನು ಮಾತ್ರ ಪೂಜೆ ಮಾಡ್ತಾ ಇದ್ದೀವಾ ಅನ್ನೋದನ್ನ ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಭಗವಂತನು ಶಾಶ್ವತನು. ಇಂತಹ ಭಗವಂತನನ್ನು ಅರಿತ ನನಗೆ ಕೊನೆಯಿಲ್ಲ ಎನ್ನುವ ಸತ್ಯ ನಮ್ಮ ಹೃದಯಕ್ಕೆ ತಿಳಿದಾಗ ನಿಜವಾಗ್ಲೂ ಅದು ಶಾಂತಿಯ ಆನಂದದಲ್ಲಿ ಇರುತ್ತದೆ. ಸ್ನೇಹಿತರೆ, ಒಂದು ಸಲ ನಾವು ಈ ಒಬ್ಬ ಭಗವಂತನನ್ನ, ಶಾಶ್ವತವಾದ ಭಗವಂತನನ್ನ, ಈ ಒಂದು ಒಳ್ಳೆಯ ಕಾರ್ಯಗಳನ್ನು ನಮ್ಮ ಹೃದಯಕ್ಕೆ ಪರಿಚಯ ಮಾಡಿಸೋಣ. ನಿಜವಾಗ್ಲೂ ನಾವು ಅಂತ್ಯವಿಲ್ಲದ ಆನಂದವನ್ನು ನಾವು ಅನುಭವಿಸ್ತೀವಿ. ಆ ಒಂದು ಶಕ್ತಿಯನ್ನು, ಆ ಒಂದು ಸಾಮರ್ಥ್ಯವನ್ನು, ಆ ಒಂದು ಶಾಂತಿಯನ್ನು ದೇವರು ನಮ್ಮ ಹೃದಯಕ್ಕೆ ಖಂಡಿತ ಕೊಡ್ತಾನೆ.